Hi friends, welcome back to Kalavathi Kumar's kitchen. ನಾನು ಇವತ್ತು ಇಡ್ಲಿನಲ್ಲಿ ಒಂದು ಇಡ್ಲಿ ಮಂಚೂರಿ ತೋರಿಸ್ತಾ ಇದ್ದೀನಿ. ಲೆಫ್ಟ್ ಓವರ್ ಇಡ್ಲಿ ಉಳಿದಿದ್ರೆ, ಬೆಳಗ್ಗೆ ಮಾರ್ನಿಂಗ್ ಇಡ್ಲಿ ಜಾಸ್ತಿ ಇದ್ದರೆ ಏನು ಮಾಡೋದು ಅಂತ ನಾನು ನಿಮಗೆ ಇದರಲ್ಲೊಂದು ಸಿಂಪಲ್ ಒಂದು ಸ್ನ್ಯಾಕ್ಸು ಇಡ್ಲಿ ಮಂಚೂರಿ ತೋರಿಸ್ತಾ ಇದ್ದೀನಿ. ಸುಮಾರು ಒಂದು ನಾಲ್ಕು ಇಡ್ಲಿ ತೊಗೊಂಡಿದ್ದೀನಿ ನಾನು. ಇದನ್ನು ನಾಲ್ಕು ಪಾರ್ಟಾಗಿ ಈ ಥರ ಇಡ್ಲಿನಲ್ಲಿ ಫೋರ್ ಪಾರ್ಟಾಗಿ ನಾನು ಕಟ್ ಮಾಡಿ ಟೋಟಲ್ ನಾಲ್ಕು ಇಡ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ನಾನು ಸ್ವಲ್ಪ ಡೀಪ್ ಫ್ರೈ ಮಾಡೋ ಮಾಡೋದಕ್ಕೆ ನಾನು ಒಂದು ಕಾಲು ಕಪ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಸ್ಪೂನ್ ಆಗೋಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಬಣ್ಣಕ್ಕೆ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಫ್ರೈಗೆ ಒಂದು ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚು, ಸ್ವಲ್ಪ ಕೊತ್ತಂಬರಿ, ಒಂದು ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ ಅರ್ಧ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿನೆಲ್ಲ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸ್ಗಳು ಬಂದು ಚಿಲ್ಲಿ ಸಾಸು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ವಿನಿಗರ್ ಒಂದು ಸ್ಪೂನು, ಟೊಮೆಟೊ ಸಾಸ್ ಬಂದು ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಈಗ ನಾವು ಫಸ್ಟು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಫಸ್ಟ್ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಮೊದಲಿಗೆ ಡೀಪ್ ಫ್ರೈಗೆ ಎಣ್ಣೆ ಸ್ವಲ್ಪ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾವು ಎಣ್ಣೆ ಕಾಯಕ್ಕೆ ಬಿಟ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಎಣ್ಣೆ ಕಾಯಿಸೋದಕ್ಕೆ ನಾವು ಇಡ್ಲಿಗೆ ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಇಡ್ಲಿ ತೊಗೊಳ್ಳೋಣ. ಕಟ್ ಮಾಡಿ ಫೋರ್ ಸ್ಲೈಸ್ ಆಗೋಷ್ಟು ಇಡ್ಲಿ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ಇಡ್ಲಿನಲ್ಲೇ ಸ್ವಲ್ಪ ಉಪ್ಪಿನಂಶ ಇರೋದ್ರಿಂದ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು. ಮತ್ತು ಇದಕ್ಕೆ ಸ್ವಲ್ಪ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಮತ್ತು ಕಾರ್ನ್ಫ್ಲವರ್ ಒಂದು ಕಾಲು ಕಪ್ ಆಗೋಷ್ಟು ಬೇಕಾಗುತ್ತೆ. ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ಮತ್ತು ಖಾರಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ನಾವು ಎಣ್ಣೆ ಸೇರಿಸ್ಕೊಬೇಕು. ಒಂಚೂರು ಎಣ್ಣೆ ಒಂಚೂರು ನೀರು ಹಾಕ್ಕೊಂಡು ನಾವು ನೀಟಾಗಿ ಎಣ್ಣೆ ಕೋಟಿಂಗ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಇನ್ನು ಒಂದು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಸಾಕಾಗುತ್ತೆ. ಮೊದಲಿಗೆ ನಾವು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಸ್ವಲ್ಪ ನೀರು ಒಂದೆರಡು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಸೊ ಇಡ್ಲಿ ಮ್ಯಾರಿನೇಟ್ ಆಗಿದೆ. ನಾನು ಕಾಶ್ಮೀರಿ ಚಿಲ್ಲಿ ಪೌಡರು ಮತ್ತು ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನೋಡಿ ಈ ನಾವು ಕಾರ್ನ್ಫ್ಲೋರ್ ತೊಗೊಂಡಿದ್ರೆ ಅದರಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಸ್ವಲ್ಪ ನೀರು ನಾವು ಸ್ವಲ್ಪ ಮ್ಯಾರಿನೇಟ್ಗೆ ನೀರು ಬಳಸ್ಕೊಂಡಿದ್ದೀನಿ ನಾನು. ಇದನ್ನು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇಷ್ಟಾದರೆ ನಮಗೆ ಸಾಕು. ಸ್ವಲ್ಪ ಈ ಇಡ್ಲಿ ಸ್ಲೈಸಸ್ ನಾನು ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೊಂಚೂರು ಸಣ್ಣ ಕಟ್ ಮಾಡ್ಕೊಬೋದು. ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ಎಣ್ಣೆ ಕಾದಿದೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಎರಡು ಫ್ರೈ ನಾವು ಎರಡು ಕಡೆನೂ ಚೆನ್ನಾಗಿ ನಾವು ಇಡ್ಲಿನ ಫ್ರೈ ಮಾಡ್ಕೊಬೇಕಾಗುತ್ತೆ. ಕ್ರಿಸ್ಪಿಯಾಗಿ ಬರುತ್ತೆ ನಮಗೆ. ಆದಷ್ಟು ಹೈ ಫ್ಲೇಮಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇಷ್ಟಾದರೆ ನಮಗೆ ಸಾಕು. ನೋಡಿ ಕ್ರಿಸ್ಪಿಯಾಗಿ ನೋಡಿ ನೋಡಿ ಸೌಂಡ್ ಈ ಥರ ಬರಬೇಕು. ಇವಾಗ ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ. ನಾವು ಅಷ್ಟರಲ್ಲಿ ಉಳಿದಿರೋ ಬ್ಯಾಚಸ್ನನ್ನು ಹಾಕ್ಕೊಂಡು ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಫ್ರೈ ಮಾಡಿಟ್ಕೊಂಡಿದ್ದೀನಿ. ನಾಲ್ಕು ಕ್ರಿಸ್ಪಿಯಾಗಿದೆ. ನೀವು ಈಗೇನು ತಿನ್ಬೋದು ಬೇಕಾದ್ರೆ, ಕಾಫಿ ಟೀ ಜೊತೆ ಟೀ ಜೊತೆ ನೀವು ಸಾಸ್ ಜೊತೆ ಆ ಥರ ಈಗ ಇದೇ ಥರ ಇದರಲ್ಲೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದೇ ಬಾಂಡಿನಲ್ಲಿ ಒಂದು ಒಂದು ಎರಡು ಸ್ಪೂನ್ ಆಗೋಷ್ಟು, ಸ್ಮಾಲ್ ಸ್ಪೂನಲ್ಲಿ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡು ಈಗ ಸ್ವಲ್ಪ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಸ್ವಲ್ಪ ಹಚ್ಚಿ ಹಾಕ್ಕೊಂಡಿರೋದು ಸೇರಿಸ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ತುಂಬ ನಾನೇನು ಫ್ರೈ ಮಾಡ್ಕೊತಾ ಇಲ್ಲ, ತುಂಬ ನಾವೇನು ಫ್ರೈ ಮಾಡ್ಕೊಳೋ ಅವಶ್ಯಕತೆ ಇರಲ್ಲ. ಮನೇಲಿ ಏನು ತಿನ್ನೋಕ್ಕಿಲ್ಲ ಅನ್ನೋ ಟೈಮಲ್ಲಿ ಇಡ್ಲಿ ಈ ಥರ ಉಳ್ದೋಗಿತ್ತು ಅಂದರೆ ಆರಾಮಾಗಿ ನೀಟಾಗಿ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಕಾಲು ಭಾಗ ನಾನು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಕ್ಯಾಪ್ಸಿಕಮ್ ಬೆಂದಿದೆ. ನಿಮಗೆ ಕಣ್ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ನೀವು ಇಷ್ಟಾದರೆ ಸಾಕು. ಇನ್ನೂ ಸ್ವಲ್ಪ ನಿಮಗೆ ಫ್ರೈ ಆಗಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಬೋದು, ತೊಂದರೆ ಇಲ್ಲ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಸಾಸ್ಗಳು ಸೇರಿಸ್ಕೊತೀನಿ. ಮತ್ತು ಉಪ್ಪು ಆಲ್ರೆಡಿ ಸ್ವಲ್ಪ ಇಡ್ಲಿನಲ್ಲಿ ಇರೋದ್ರಿಂದ, ಇಡ್ಲಿ ಮ್ಯಾರಿನೇಟ್ಗೂ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೀವು ನೋಡಿ ಹಾಕೊಳ್ಳಿ ರುಚಿ, ಯಾಕಂದರೆ ಸಾಸ್ಗಳಲ್ಲೂ ಸ್ವಲ್ಪ ಉಪ್ಪಿನಾಂಶ ಇರೋದ್ರಿಂದ ಉಪ್ಪು ಸ್ವಲ್ಪ ನೋಡಿ ಹಾಕೊಳ್ಳಿ. ಇವಾಗ ಇದಕ್ಕೆ ನಾನು ಚಿಲ್ಲಿ ಸಾಸು ಒಂದು ಸ್ಪೂನ್ ತೊಗೊತಾ ಇದ್ದೀನಿ. ಖಾರದ ಪುಡಿ ಆಲ್ರೆಡಿ ಸ್ವಲ್ಪ ಯೂಸ್ ಮಾಡಿರೋದ್ರಿಂದ ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಮತ್ತು ವಿನಿಗರು ಒಂದು ಸ್ಪೂನು, ಮತ್ತು ಟೊಮೆಟೊ ಸಾಸು ಎರಡು ಸ್ಪೂನ್ ಇದೆ. ನೀವು ಬೇಕು ಅನ್ನೋ ಸ್ಪ್ರಿಂಗ್ ಆನಿಯನ್ ಇದ್ದರೂ ಹಾಕ್ಕೊಬೋದು. ಸ್ವಲ್ಪ ನಾನು ನೀರು ಸೇರಿಸ್ಕೊತಾ ಇದ್ದೀನಿ, ಒಂದು ಎರಡು ಸ್ಪೂನ್ ಆಗೋಷ್ಟು ಟೊಮೆಟೊ ಸಾಸ್ ಜೊತೆನೇ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಇದು ಒಂದು ನಿಮಿಷ ಸ್ವಲ್ಪ ನಾವು ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀರಲ್ಲ ಇಡ್ಲಿದು, ಅದನ್ನು ಸೇರಿಸ್ಕೊಳ್ಳೋಣ ನಾವು. ಸೂಪರಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಆ ಕ್ರಿಸ್ಪಿನೆಸ್ಸು ತುಂಬ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡಿ, ರೆಡಿ ಆಯಿತು. ನೀವು ಸ್ಲೈ ಇನ್ನು ಇಡ್ಲಿ ಸೈಜ್ ಸ್ವಲ್ಪ ನೀವು ಕಮ್ಮಿ ಬೇಕು, ಸೈಜ್ ಇನ್ನೂ ಸ್ವಲ್ಪ ಸಣ್ಣ ಬೇಕು ಅಂದರೆ ಸಣ್ಣ ಮಾಡ್ಕೊಬೋದು. ಸ್ವಲ್ಪ ನಾನು ದಪ್ಪ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಇಡ್ಲಿ ಮಂಚೂರಿಯನ್ನು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಇಡ್ಲಿ ಮಂಚೂರಿಯನ್ನು ರೆಡಿಯಾಗಿದೆ. ಸಿಂಪಲಾಗಿ ಈಸಿಯಾಗಿರೋ ಒಂದು ಇಡ್ಲಿ ಮಂಚೂರಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.